ಹಾಯ್ ಫ್ರೆಂಡ್ಸ್, ಇದು ನಮ್ಮ ತೋಟದಲ್ಲಿರೋ ಮೆಣಸು ಪಣಿವರ್ ಒನ್ ವೆರೈಟಿ ಅಂತೇಳಿ. ಇದು ನಮ್ಮ ತೋಟದ ಬಾರ್ಡ್ರ್ನಲ್ಲಿರೋ ತೇಗದ ಗಿಡಕ್ಕೆ ಹಾಕಿದ್ದೀವಿ ನಾವು. ನೋಡೋಣ, ಚೆಕ್ ನಮ್ಮ ತೋಟದಲ್ಲಿ ಬರುತ್ತೋ ಇಲ್ಲ ಅಂತೇಳಿ ಚೆಕ್ ಮಾಡೋಕ್ಕೋಸ್ಕರ ಪಣಿವರ್ ಒನ್ ವೆರೈಟಿ ಹಾಕಿದ್ವಿ ಮೆಣಸು. ಆಮೇಲೆ ಪೂರಾ ಬಾರ್ಡ್ರ್ನಲ್ಲಿರೋ ಗಿಡಗಳಿಗೆ ಹಬ್ಸನೆ. ಅದ ನಂತರ ನಾವು ಅಡಿಕೆ ಹಾಕಿದ್ದೀವಲ್ಲ, ಅಡಿಕೆಗೆಲ್ಲ ಹರಡ್ಸೋಣ ಅನ್ನೋ ಪ್ಲಾನ್ ಮೇಲೆ ಹಾಕಿದ್ವಿ, ಯಾವ ರೀತಿ ಬರುತ್ತಂತೇಳಿ. ಇದು ನಿಯರ್ಲಿ ಒನ್ ಇಯರ್ ಆಗಿದೆ ಹಾಕಿ. ಬಟ್ ಈಗ ಸ್ವಲ್ಪ ಬೇಸಿಗೆಗಾಲದಲ್ಲಿ ಏನಾಗ್ತಾ ಇದೆ ಅಂದರೆ, ಇದು ನಾವು ಹಾಕಿರೋದು ಪೂರ್ವ ಸೈಡಲ್ಲಿ, ಬಟ್ ಪಶ್ಚಿಮದ ಸೈಡಿಂದ ಬರ್ತಿರೋ ಬಿಸಿಲು ಸ್ವಲ್ಪ ಡೈರೆಕ್ಟಾಗಿ ಬೀಳ್ತಾ ಇದೆ ಗಿಡದ ಮೇಲೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸ್ವಲ್ಪ ಇದಕ್ಕೆ ಸ್ವಲ್ಪ ಶೇಡಿಗೆ ವ್ಯವಸ್ಥೆ ಮಾಡೋಣ ಅಂತೇಳಿ. ಬಟ್ ನಾವು ಹಾಕಿರೋ ಈ ನೆಟ್ ಐತಲ್ಲ, ಇದಕ್ಕೇನು ಯೂಸ್ ಆಗ್ತಾ ಇಲ್ಲ. ಪೂರ್ವದ ಬಿಸಿಲನ್ನ ಅಷ್ಟೇ ಕಂಟ್ರೋಲ್ ಮಾಡ್ಬೋದು, ಪಶ್ಚಿಮದ ಬಿಸಿಲು ಭಾಳ ಎಫೆಕ್ಟಿವ್ ಆಗಿರುತ್ತೆ. ಹಂಗಾಗಿ ಇದಕ್ಕೆ ನಾವು ಮುಂದಿನ ದಿನಗಳಲ್ಲಿ ಸ್ವಲ್ಪ ಗರಿಗಳು ಅಥವಾ ಏನಾದರೂ ಇಟ್ಟು ಸ್ವಲ್ಪ ಒಂದೆರಡು ತಿಂಗಳು ಕಂಟ್ರೋಲ್ ಆಗೋ ಹಾಗೆ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಇದು ಫ್ರೆಂಡ್ಸ್ ನಮ್ಮದು ತೋಟದ ಮಧ್ಯಭಾಗದಲ್ಲಿರೋ ಬೇವಿನ ಗಿಡ, ಬೇವಿನ ಗಿಡದಲ್ಲಿ ಹಾಕಿರೋದು. ಚೆಕ್ ಮಾಡೋಣ ಅಂತೇಳಿ. ಬಟ್ ಹೊರಗಡೆಗಿಂತ ಆ ಬಾರ್ಡ್ರಿಗಿಂತ ಇಲ್ಲೇ ಚೆನ್ನಾಗಿ ಬಂದಿದೆ. ಯಾಕಂದರೆ ಇದರಲ್ಲಿ ಸ್ವಲ್ಪ ಸೆಮಿ ಶೇಡ್ ಇದೆ, ಹಾಗಾಗಿ ಇಲ್ಲಿ ಪಣಿವರಂ ವೆರೈಟಿ ಚೆನ್ನಾಗೇ ಬಂದಿದೆ. Nearly ten to fifteen feet ಬಂದಿದೆ. ಒನ್ ಇಯರ್ ಆಗಿದೆ, ಒನ್ ಇಯರಿಗೆ ಈ ರೀತಿ ಬಂದಿದೆ. ನೆಕ್ಸ್ಟ್ ಇಯರಿಗೆ ಇನ್ನೂ ನೋಡಬೇಕು, ಫಸಲು ಬರ್ಬೋದು ಅನ್ನೋ ನಿರೀಕ್ಷೆ ಇದೆ. ಅದಾದಮೇಲೆ ನಮ್ಮ ಈಗ nearly one and half year ಆಯ್ತು ನಮ್ಮ ಅಡಿಕೆ ತೋಟ ಹಾಕಿರೋದು. ಅದಕ್ಕೆ ಕೂಡ ಹಡ್ಸೋಣ ಅನ್ನೋ ಆಲೋಚನೆ ಇದೆ ಒಂದು ತ್ರೀ ಫೋರ್ ಇಯರ್ ಆದಮೇಲೆ. ಸದ್ಯದಲ್ಲಿ ಈಗ ನಮ್ಮ ಬಾರ್ಡ್ರಲ್ಲಿರೋ ಗ್ಲಿರಿಸಿಡಿಯಾ ಗಿಡಗಳು ಮತ್ತು ತೇಗದ ಗಿಡಗಳಿಗೆಲ್ಲ ಹಡಿಸಿದ ಮೇಲೆ ಆಮೇಲೆ ನಾವು ನಮ್ಮ ಒಂದು ಸಲ ಒನ್ ಟೈಮ್ ಈಗ ಫಸಲ್ ಸ್ಟಾರ್ಟ್ ಆಯಿತು ಅಂದರೆ ಎಲ್ಲ ಗಿಡಗಳಿಗೆ ಹಾಕ್ಬೋದು ಅಂತೇಳಿ ನಮ್ಮ ಬಯಲು ಸೀಮೆಯಲ್ಲೂ ಮೆಣಸು ಬರುತ್ತೆ ಅನ್ನೋದು ನೋಡ್ಕೊಂಡು ಆಮೇಲೆ ನಮ್ಮ ತೋಟದ ಎಲ್ಲ ಅಡಿಕೆ ಗಿಡಗಳಿಗೆ ಹಾಕೋ ಪ್ಲಾನ್ ಇದೆ. ಅದೇ ರೀತಿ ಈಗ ಈ ಮೆಣಸಿಗೆ ಕಂಪಲ್ಸರಿ ಸ್ವಲ್ಪ ಶೇಡ್ ಬೇಕು ಬೆಳೆಯೋವರಿಗೆ. ಮುಂದೆ ಕೂಡ ಮೆಣಸಿಗೆ ಶೇಡ್ ಬೇಕೇ ಬೇಕು. ನೀವು ಇಲ್ಲೇ ನೋಡಿ, ಈ ತೋಟದ ಮಧ್ಯಭಾಗದಲ್ಲಿರೋ ಬಂದಿರೋ ಹಾಗೆ ಇಲ್ಲಿ ಅಷ್ಟು ಚೆನ್ನಾಗಿ ಬಂದಿಲ್ಲ. ಏನಕ್ಕಂದರೆ ಶೇಡ್ ಹಂಡ್ರೆಡ್ ಪರ್ಸೆಂಟ್ ಆಗಿಲ್ಲ. ಆ ಕಾರಣಕ್ಕೆ ನಮ್ಮ ತೋಟದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಗಿಡಗಳೆಲ್ಲ ಒಂದು ಐದಾರು ವರ್ಷ ಆದಮೇಲೆ ಅಡಿಕೆಗೆ ಹಾಕೋದು ಸೂಕ್ತ ಅಂತೇಳಿ ಅನ್ಸುತ್ತೆ ನನಗೆ ಬಯಲುಸೀಮೆಯಲ್ಲಿ. ಬಟ್ ನಮ್ಮ ಬಯಲುಸೀಮೆಯಲ್ಲೂ ಮೆಣಸು.